ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ನ ಹೊಸ ವಿಡಿಯೋಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಜೀವನ ಎನ್ನುವುದು ವಿವರಿಸುವ, ಪರಿಹರಿಸುವ ವಿಷಯವಲ್ಲ. ಅದು ಪ್ರತಿಯೊಬ್ಬರೂ ಸ್ವತಃ ಅನುಭವಿಸಬೇಕು ಮತ್ತು ಆ ಅನುಭವವು ವ್ಯಕ್ತಿಯಿಂದ ವ್ಯಕ್ತಿಗೆ ವಿಭಿನ್ನವಾಗಿರುತ್ತವೆ. ಈ ಅನುಭವಗಳ ಕಾರಣದಿಂದ ಹೊರಬರುವ ಸ್ಪಂದನೆಗಳೂ ಕೂಡ ಬೇರೆ ಬೇರೆಯೇ ಆಗಿರುತ್ತವೆ. ನಮ್ಮ ಮೇಲೆ ನಮಗೇ ನಂಬಿಕೆ ಕಡಿಮೆಯಾದಾಗ ಬೇರೆಯವರ ಮೇಲೆ ಅಪನಂಬಿಕೆ ಹೆಚ್ಚಾಗುತ್ತಾ ಹೋಗುತ್ತದೆ. ನಮ್ಮಲ್ಲಿರುವ ಆತ್ಮವಿಶ್ವಾಸ ಕಡಿಮೆಯಾದಾಗ ಬೇರೆಯವರ ಮೇಲೆ ಸಂಶಯ ಹೆಚ್ಚಾಗುತ್ತದೆ. ಮೊದಲು ನಮ್ಮಲ್ಲಿರುವ ದೌರ್ಬಲ್ಯವನ್ನು ನೀಗಿಸಿಕೊಂಡರೆ ಬೇರೆಯವರಲ್ಲಿರುವ ಕೊರತೆಯನ್ನು ನಾವು ಹುಡುಕುವುದಿಲ್ಲ ಮತ್ತು ಅದು ಕಾಣುವುದೂ ಇಲ್ಲ. ನೋವಾದರೂ ಪರವಾಗಿಲ್ಲ, ಇರುವ ಸತ್ಯವನ್ನು ಮರೆಮಾಚದೆ ಯಾರಿಗೆ ಹೇಳಬೇಕೋ ಅವರಿಗೆ ಹೇಳಿಬಿಡಬೇಕು. ಸುಳ್ಳನ್ನು ಹೇಳಿ ಮುಂದೊಮ್ಮೆ ಸತ್ಯ ಗೊತ್ತಾದಾಗ ಉಂಟಾಗುವ ನೋವು ಸಹಿಸಲು ಅಸಾಧ್ಯವಾಗಬಹುದು, ಪರಿಣಾಮವೂ ಕೂಡ ವ್ಯತಿರಿಕ್ತವಾಗಬಹುದು. ಪ್ರತಿಯೊಬ್ಬರ ಜೀವನದ ಹಾದಿಯಲ್ಲಿ ಸಾಕಷ್ಟು ಎಡರು ತೊಡರುಗಳು, ತೊಂದರೆ ತಾಪತ್ರಯಗಳು, ಕಷ್ಟ ನಷ್ಟಗಳು ಅವಶ್ಯವಾಗಿ ಬರುತ್ತವೆ. ಸತ್ಯದ ಹಾದಿಯಲ್ಲಿ ನಡೆಯುವವರಿಗೆ ದೇವರು ಸಾರಥಿಯಾಗಿ ಅವನ್ನೆಲ್ಲ ದಾಟಿಸಿ ಗುರಿ ತಲುಪಿಸುತ್ತಾನೆ. ಅಚಲವಾದ ನಂಬಿಕೆ ಇಟ್ಟುಕೊಂಡು ಮುನ್ನಡೆಯಬೇಕು ಅಷ್ಟೇ. ಈಗಿನ ಕ್ಷಣಗಳನ್ನು ಬಂದ ರೀತಿಯಲ್ಲಿಯೇ ಅನುಭವಿಸಿ ಆಸ್ವಾದಿಸಬೇಕು. ಹಿಂದಿನದನ್ನೇ ನೆನಪಿಸಿಕೊಂಡು ಇದ್ದರೆ ಇಂದಿನ ಅನುಭವ ಆಸ್ವಾದಿಸಲಾಗದು. ಮುಂದಿನದ್ದನ್ನು ಅತಿಯಾಗಿ ಆಲೋಚಿಸಲೇಬಾರದು. ಆಲೋಚಿಸಿದರೆ ಆಗಲೂ ಸಹ ಇಂದಿನ ಕ್ಷಣಗಳನ್ನು ಅನುಭವಿಸಿ ಆಸ್ವಾದಿಸಲು ಸಾಧ್ಯವಾಗದು. ನಮ್ಮ ಬಲಹೀನತೆಗಳು, ನಮ್ಮ ದೌರ್ಬಲ್ಯಗಳು, ನಮ್ಮ ಶಕ್ತಿ, ನಮ್ಮ ಇತಿಮಿತಿಗಳು, ನಮ್ಮ ಸಾಮರ್ಥ್ಯಗಳು, ನಮ್ಮ ಆಸೆ ಆಕಾಂಕ್ಷೆಗಳ ಬಗ್ಗೆ ನಮಗೆ ಸ್ಪಷ್ಟ ಅರಿವು ಇರಲೇಬೇಕಾಗುತ್ತದೆ. ಆಗ ಮಾತ್ರ ಯಶಸ್ಸಿನತ್ತ ನಾವು ಕೈಗೊಳ್ಳುವ ಕಾರ್ಯಗಳು ಯಶಸ್ವಿಯಾಗುತ್ತವೆ, ಬದುಕಿನ ಪ್ರಯಾಣ ಸುಗಮವಾಗುತ್ತದೆ. ಮಾತು ಮತ್ತು ಕೃತಿ ಒಂದೇ ನಾಣ್ಯದ ವಿರುದ್ಧ ಮುಖಗಳು. ಇವೆರಡರಲ್ಲಿ ಸಾಮರಸ್ಯವನ್ನು ತರಬೇಕಾದರೆ ಅಚಲವಾದ ನಿರ್ಧಾರ ತೆಗೆದುಕೊಳ್ಳುವ ಕೌಶಲ್ಯ ಮತ್ತು ಸತ್ಯಾಸತ್ಯತೆ ವಿಮರ್ಶಿಸುವ ಚಾಣಾಕ್ಷತೆ, ನ್ಯಾಯ ಅನ್ಯಾಯಗಳನ್ನು ಗುರುತಿಸುವ ಬುದ್ಧಿವಂತಿಕೆ ಮತ್ತು ಎಲ್ಲವನ್ನೂ ಸಂಭಾಳಿಸುವ ಗುಣ ಮತ್ತು ಧೈರ್ಯವನ್ನು ಹೊಂದಿರಬೇಕಾಗುತ್ತದೆ. ಉನ್ನತವಾದ ಪ್ರಗತಿಗೆ ಉತ್ತಮವಾದ ಕನಸುಗಳನ್ನು ಕಾಣಲೇಬೇಕು. ಆದರೆ ಅದನ್ನು ಸಾಕಾರಗೊಳಿಸಲು ಅಷ್ಟೇ ಉನ್ನತವಾದ ಕ್ರಿಯಾಯೋಜನೆಯನ್ನು ರೂಪಿಸಿಕೊಂಡು ಸರಿಯಾಗಿ ಅನುಷ್ಠಾನಗೊಳಿಸಬೇಕು. ವೈಫಲ್ಯಗಳನ್ನು ಮೆಟ್ಟಿ ಯಶಸ್ಸನ್ನು ಸಾಧಿಸಬೇಕು.
ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗಳನ್ನು ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.